ಇದು ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೇಬೇಕಾದಂಥ ಒಂದು ಅತಿ ಮುಖ್ಯವಾದಂಥ ತತ್ವ. ಜೀವನ ಬದಲಾವಣೆ ಕಾಣಬೇಕು ಅಂತಂದರೆ ಅಳವಡಿಸ್ಕೊಳ್ಳೇಬೇಕಾದಂಥ ಒಂದು ತತ್ವ. ಬುದ್ಧ ತನ್ನೆಲ್ಲ ಅನುಯಾಯಿಗಳಿಗೆ ಜೀವನದ ಕುರಿತಾದಂಥ ಪಾಠ ಪ್ರವಚನಗಳನ್ನು ಎಂದಿನಂತೆ ಬೋಧಿಸ್ತಾ ಇದ್ದ. ಆ ಸಮಯದಲ್ಲಿ ಅವನ ಅನುಯಾಯಿಗಳು ಅಲ್ಲದೆ ಅಲ್ಲಿನ ಸುತ್ತಮುತ್ತಲ ಹಳ್ಳಿ ಕೆಲ ಜನರು ಮತ್ತು ದೂರ ದೂರದ ಊರಿಂದ ಜನ ಬಂದು ಪ್ರವಚನವನ್ನು ಕೇಳೋದಕ್ಕೆ ಅಂತ ಅವರ ಮುಂದೆ ಕುಳಿತುಕೊಳ್ತಾ ಇದ್ರು. ಬುದ್ಧನ ಪ್ರವಚನ ಕೇಳೋದಕ್ಕೆ ಅಂತ ಒಬ್ಬ ವ್ಯಕ್ತಿ ದೂರದಿಂದ ಬರ್ತಾ ಇದ್ದ, ಪ್ರತಿದಿನ ಬರ್ತಾ ಇದ್ದ. ಅವನು ಸುಮಾರು ಒಂದು ತಿಂಗಳ ಕಾಲ ಪ್ರತಿದಿನ ತಪ್ಪಿಸ್ದೆ ಪ್ರವಚನ ಪ್ರವಚನ ಕೇಳೋದಕ್ಕೆ ಅಂತ ಬರ್ತಾ ಇದ್ದ. ಆತ ಬುದ್ಧನ ಎಲ್ಲ ಮಾತುಗಳನ್ನು ತುಂಬ ಗಮನ ಕೊಟ್ಟು ತುಂಬ ಆಸಕ್ತಿಯಿಂದ ಎಚ್ಚರಿಕೆಯಿಂದ ಆಲಿಸ್ತಾ ಇದ್ದ. ಬದಲಾವಣೆ ಕಾಣಬೇಕು ಅನ್ನೋ ತುಡಿತ ಅವನದ್ದು. ಜೀವನದಲ್ಲಿ ನಾನೇನಾದರೂ ಬದಲಾವಣೆಯನ್ನು ಕಾಣಬೇಕು, ಯಶಸ್ಸನ್ನು ಪಡಿಬೇಕು ಅನ್ನೋದು ಆ ವ್ಯಕ್ತಿಯ ತುಡಿತ. ಪ್ರತಿದಿನ ಬರೋದು, ಪ್ರವ ಪ್ರವಚನವನ್ನು ಕೇಳೋದು, ಮತ್ತೆ ಅವನು ಊರಿಗೆ ಹಿಂದಿರುಗೋದು, ಇದೇ ಅವನ ಕೆಲಸ. ಒಂದು ದಿನ ಪ್ರವಚನ ಮುಕ್ತಾಯ ಆದ ನಂತರ, ಎಲ್ಲರೂ ಹೋದ ನಂತರ ಆ ವ್ಯಕ್ತಿ ಬುದ್ಧನಿಗೆ ಕೇಳ್ದ, ಮಾತಾಡಿಸ್ದ, ನಾನು ನಿನ್ನ ಹತ್ರ ಒಂದು ವಿಚಾರ ಕೇಳಬೇಕು ಸ್ವಾಮಿ. ಅದೇನು ಅಂದರೆ, ನಾನು ಹೀಗೆ ಒಂದು ತಿಂಗಳಿನಿಂದ ನಿಮ್ಮೆಲ್ಲ ಬೋಧನೆಗಳನ್ನ ತುಂಬ ಎಚ್ಚರಿಕೆಯಿಂದ ಕೇಳ್ತಾ ಇದ್ದೀನಿ, ಆದರೆ ನನ್ನ ಜೀವನದ ಮೇಲೆ ಯಾವುದೇ ಪರಿಣಾಮ ಉಂಟಾಗ್ತಾ ಇಲ್ಲ, ಯಾವುದೇ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ನನ್ನಲ್ಲಿ ಏನಾದರೂ ದೋಷ ಇದೆಯೇ ಅಂತ ಅನ್ನಿಸ್ತಾ ಇದೆ ನನಗೆ. ನೀವು ಹೇಳಿದ್ದನ್ನೆಲ್ಲ ಕೇಳ್ತಾ ಇದ್ದೀನಿ, ನನಗೆ ನೆನಪು ಇದೆ ನೀವು ಹೇಳಿದ ತತ್ವ ಇಲ್ಲ, ಆದರೆ ನನಗೆ ಯಾವುದೇ ಪರಿಣಾಮ ಬೀರ್ತಾ ಇಲ್ಲ. ಎಷ್ಟೇ ಬೋಧನೆಗಳನ್ನು ಕೇಳಿದ್ರೂ ನಾನು ಬದಲಾಗ್ತಾ ಇಲ್ಲ, ನನ್ನ ಜೀವನದ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರ್ತಾ ಇಲ್ಲ ಅಂತ ಕೇಳ್ತಾನೆ. ಅದಕ್ಕೆ ಬುದ್ಧ ಕೇಳ್ದ, ನೀವು ಎಲ್ಲಿ ವಾಸ ಮಾಡ್ತೀರಿ? ಆ ವ್ಯಕ್ತಿ ಹೇಳ್ದ, ಇಲ್ಲೇ ಸಮೀಪದ ಹಳ್ಳಿ ಒಂದರಲ್ಲಿ ವಾಸ ಮಾಡ್ತೀನಿ ಅಂತ ಹೇಳ್ದ. ಅದಕ್ಕೆ ಮತ್ತೆ ಬುದ್ಧ ಹೇಳ್ದ, ನೀವು ಇಲ್ಲಿಗೆ ಹೇಗೆ ಬರ್ತೀರಿ, ದಿನ ಹೇಗೆ ಬರ್ತೀರಿ ನೀವು ಪ್ರವಚನವನ್ನು ಕೇಳೋದಕ್ಕೆ ಅಂತ ಕೇಳ್ದ. ಅದಕ್ಕೆ ವ್ಯಕ್ತಿ ಹೇಳ್ದ, ಕೆಲವೊಮ್ಮೆ ಕಾಲ್ನಡಿಗೆಯಲ್ಲಿ ಬರ್ತೀನಿ, ಕೆಲವೊಮ್ಮೆ ಕುದುರೆ ಬಂಡಿ ಹತ್ತಿ ಬರ್ತೀನಿ, ಇನ್ನು ಕೆಲವೊಮ್ಮೆ ಎತ್ತಿನ ಬಂಡಿ ಸಹಾಯದೊಂದಿಗೆ ನಾನು ಇಲ್ಲಿಗೆ ಬರ್ತೀನಿ ಪ್ರವಚನ ಕೇಳೋದಕ್ಕೆ ಅಂತ ಹೇಳ್ದ. ಅದಕ್ಕೆ ಬುದ್ಧ ಹೇಳಿದ ಮಾತು, ನೀವು ಇಲ್ಲಿ ಕುಳಿತರೆ ನಿಮ್ಮ ಮನೆಗೆ ಈಗಲೇ ಹಿಂತಿರುಗೋದಕ್ಕೆ ಸಾಧ್ಯನಾ ಅಂತ ಕೇಳಿದ್ರು. ಅದಕ್ಕೆ ಆ ವ್ಯಕ್ತಿ ಹೇಳ್ದ, ಅದು ಹೇಗೆ ಸಾಧ್ಯ ಸ್ವಾಮಿ, ನಾನು ಇಲ್ಲಿ ಕುಳಿತು ನನ್ನ ಮನೆಗೆ ಹೋಗೋದಕ್ಕೆ ಹೇಗೆ ಸಾಧ್ಯ? ನನ್ನ ಮನೆಗೆ ಹೋಗೋಕೆ ಒಂದು ಎತ್ತಿನ ಗಾಡಿನೋ ಅಥವಾ ಕುದುರೆ ಗಾಡಿನೋ ಬೇಕು, ಅಥವಾ ಕಾಲ್ನಡಿಗೆಯಲ್ಲಾದರೂ ಹೋಗಬೇಕು. ಇಲ್ಲಿ ಕೂತೆ ನಮ್ಮ ಮನೇಲಿ ಮನೆಗೆ ಹೋಗೋದಕ್ಕೆ ಹೇಗೆ ಸಾಧ್ಯ ಅಂತ ಕೇಳ್ದ.
ಬುದ್ಧ ಹೇಳಿದಂಥ ಈ ಅತ್ಯಂತ ಪ್ರಮುಖವಾದ ಅದ್ಭುತವಾದಂಥ ಮಾತು ಇದು. ಅವನಿಗೆ ಉತ್ತರಿಸ್ತಾ ಬುದ್ಧ ಹೇಳ್ದ, ಜೀವನದ ಗಮ್ಯಸ್ಥಾನವನ್ನು ತಲುಪೋದಿಕ್ಕೆ ಒಬ್ಬರು ನಡೀಲೇಬೇಕು, ಚಲಿಸದೆ ಗಮ್ಯಸ್ಥಾನವನ್ನು ತಲುಪಲು ಸಾಧ್ಯವಿಲ್ಲ. ಅದೇ ರೀತಿ ಜೀವನದಲ್ಲಿ ಬದಲಾವಣೆ ತರೋಕೆ ಯಾರೇ ಆದರೂ ಚಲಿಸಬೇಕು, ಬೋಧನೆಗಳನ್ನು ಅನುಸರಿಸಬೇಕು. ಕೇವಲ ಬೋಧನೆಗಳನ್ನು, ಪ್ರವಚನಗಳನ್ನು ಕೇಳುವುದರಿಂದ ಜೀವನದಲ್ಲಿ ಯಾವುದೇ ಬದಲಾವಣೆ ತರೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ತಕ್ಕಂತೆ ವರ್ತಿಸಬೇಕು, ಅನುಸರಿಸಬೇಕು, ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಆಗ ಜೀವನದಲ್ಲಿ ಸಕಾರಾತ್ಮಕವಾದಂಥ ಬದಲಾವಣೆನ ತರೋದಕ್ಕೆ ಸಾಧ್ಯ ಅಂತ ಬುದ್ಧ ಹೇಳ್ದ. ಇದೆಷ್ಟು ಸತ್ಯ ಅಲ್ವೇ? ಒಮ್ಮೆ ಆಲೋಚಿಸಿ ನೋಡಿ. ನನಗನ್ಸಿದ್ದು, ಈಗ ಆ ವ್ಯಕ್ತಿ ದೂರದಿಂದ ಬಂದಿದ್ದ ಬೋಧನೆ ಕೇಳೋದಕ್ಕೆ ಅಂತ. ಅವನು ಮನೆಗೆ ತಕ್ಷಣ ಹಿಂದಿರುಗಬೇಕು ಅಂತ ಅಂದ್ಕೊಂಡ್ರೆ ಅದು ಸಾಧ್ಯನಾ? ಹೋಗೋದಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಅವನು ಮನೆಗೆ ಹಿಂದಿರುಗೋದಕ್ಕೆ ಸಹ ಸಮಯ ಬೇಕು. ಆ ಸಮಯದ ಜೊತೆ ಶ್ರಮ ಬೇಕು. ಅದರಂತೆ ನಮ್ಮ ಜೀವನದಲ್ಲಿ ಕೇಳಿದಂಥ ಯಾವುದೇ ಪ್ರವಚನ, ಒಳ್ಳೆಯ ಮಾತನ್ನು ನಾವು ಅದರಿಂದ ಪರಿಣಾಮ ನಮ್ಮ ಜೀವನದಲ್ಲಿ ಉಂಟಾಗಬೇಕು, ಬದಲಾವಣೆಯನ್ನು ಕಾಣಬೇಕು ಅಂತಂದರೆ ಪ್ರಮುಖವಾಗಿ ಶ್ರದ್ಧೆ ಬೇಕು, ಸಮಯ ಬೇಕು ಬದಲಾವಣೆಯನ್ನು ತರೋದಕ್ಕೆ. ಸಮಯದ ಸಮಯದ ಜೊತೆ ಶ್ರಮ ಮತ್ತು ಶ್ರದ್ಧೆ ಜೊತೆಯಾಗಬೇಕು, ಅದು ಅತ್ಯಂತ ಮುಖ್ಯ. ಈ ಸಮಯ, ಶ್ರಮ ಮತ್ತು ಶ್ರದ್ಧೆ ಅನುಪಸ್ಥಿತಿ ಇದ್ದರೆ ಯಾವುದೇ ಬದಲಾವಣೆಯನ್ನು ನಾವು ಕಾಣಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಎಷ್ಟೇ ಒಳ್ಳೆಯ ಮಾತುಗಳನ್ನು ಕೇಳಿ, ಓದಿ ನೋಡ್ತಾ ಹೋದ್ರೂ ಅದು ನೀರಲ್ಲಿ ಹೋಮ ಮಾಡಿದಷ್ಟೇ ಸಮ. ಧನ್ಯವಾದಗಳು ಸ್ನೇಹಿತರೆ. ವಂದೇ ಮಾತರಂ. ಜೈ ಹಿಂದ್.